Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ಇವಾಗೊಂದು ಒಳ್ಳೆ ಹೇರ್ ಕೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನನಗೂ ತುಂಬ ಹೇರ್ ಫಾಲ್ ಆಗ್ತಾಯಿತ್ತು, ಕ್ಲೀನಾಗಿ ನಿದ್ದೆ ಇಲ್ದಲೆ, ಹಾಗೆಯೇ ಕೆಲವೊಂದು ರೀಸನ್ಸ್ ಫಂಕ್ಷನ್ ಇತ್ತು. ಸೊ ಹಾಗಾಗಿ ನಾನು ಹೇರ್ ಕೇರ್ ಅಷ್ಟು ಕ್ಲೀನಾಗಿ ಮಾಡ್ಕೊಂಡಿರಲಿಲ್ಲ. ಸೊ ಹಾಗಾಗಿ ತುಂಬ ಹೇರ್ ಫಾಲ್ ಆಗ್ತಿತ್ತು. ಇವತ್ತು ತುಂಬ ಹೇರ್ ಫಾಲ್ ಆಗ್ತಾಯಿದ್ರೆ ಅದಕ್ಕೊಂದು ಒಳ್ಳೆ ರೆಮಿಡೀಸ್ ತೊಗೊಂಬಂದಿದ್ದೀನಿ. ಇದನ್ನು ನಾನು ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಒಂದು ಟೂ ಟು ತ್ರೀ ಇಯರ್ಸಿಂದ ಇದನ್ನು ನಾನು ಕಂಟಿನ್ಯೂಸ್ ಆಗಿ ಅಪ್ಲೈ ಮಾಡ್ತಾ ಇದ್ದೀನಿ. ನನಗೂ ಹೇರ್ ಫಾಲ್ ಕಮ್ಮಿ ಆಗಿತ್ತು. ಈಗ ಒಂದೆರಡು ತಿಂಗಳಿಂದ ಅಪ್ಲೈ ಮಾಡೋದು ಸ್ಟಾಪ್ ಮಾಡಿದ್ದೆ. ಆ್ಯಂಡ್ ಕೆಲವೊಂದು ಟೆನ್ಷನ್ಸು ಹಾಗೆಯೇ ಫಂಕ್ಷನ್ ಎಲ್ಲ ಇದ್ದಿದ್ದರಿಂದ ನಾನು ಇದನ್ನು ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಸೊ ನಾವು ಯಾವಾಗ ಜಾಸ್ತಿ ಟೆನ್ಷನ್ ಮಾಡ್ತೀವಿ, ನಮಗೆ ಯಾವಾಗ ಕ್ಲೀನಾಗಿ ನಿದ್ದೆ ಇರಲ್ಲ, ಆಮೇಲೆ ನಮಗೆ ಯಾವಾಗ ಓವರ್ ವರ್ಕ್ ಲೋಡ್ ಆಗುತ್ತೆ, ಆವಾಗ ತುಂಬ ಹೇರ್ ಫಾಲ್ ಆಗುತ್ತೆ. ಸೊ ಹಾಗಾಗಿ ನನಗೂ ಇದೇ ಕಾರಣದಿಂದ ಈಗ ತುಂಬ ಹೇರ್ ಫಾಲ್ ಆಗ್ತಾಯಿತ್ತು. ಸೊ ಫೈನಲ್ ಆಗಿ ಈ ಹೋಮ್ ರೆಮಿಡಿ ಸ್ಟಾರ್ಟ್ ಮಾಡಿದ್ದೀನಿ. I thought ಯಾಕೆ ನಿಮಗೆ ಇದನ್ನು ತೋರಿಸ್ಬಾರ್ದು, ನಾನು ತುಂಬ ದಿವಸದಿಂದ ಅಪ್ಲೈ ಮಾಡ್ತಾ ಇದ್ದೀನಿ, ನಿಮ್ಮ ಜೊತೆ ಯಾಕೆ ಶೇರ್ ಮಾಡ್ಕೋಬಾರ್ದು ಅಂತ ಅನ್ನಿಸ್ತು. ಸೊ ಹಾಗಾಗಿ ಇದೊಂದು ಒಳ್ಳೆ ಬೆಸ್ಟ್ ಹೋಮ್ ರೆಮಿಡೀಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬನ್ನಿ.
ಈ ಹೇರ್ ಮಾಸ್ಕ್ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಏನಂತ ಹೇಳಿದರೆ, ಒಂದು ಈರುಳ್ಳಿ ಬೇಕಾಗುತ್ತೆ. ನಿಮ್ಮ ತಲೆ ಕೂದಲು ಉದ್ದ ಇದ್ದರೆ ಒಂದು ಸ್ವಲ್ಪ ದೊಡ್ಡದು ತಗೊಳ್ಳಿ, ಇಲ್ಲ ಅಂತ ಹೇಳಿದರೆ ಒಂದು ಚಿಕ್ಕದು ಸಾಕು. ಸೊ ನನ್ನ ತಲೆ ಕೂದಲು ಸ್ವಲ್ಪ ಉದ್ದ ಇರೋದ್ರಿಂದ ನಾನೊಂದು ದೊಡ್ಡದು ಈರುಳ್ಳಿ ತಗೊಂಡಿದ್ದೀನಿ. ಹಾಗೆ ಒಂದು ಎರಡು ಟೇಬಲ್ ಸ್ಪೂನು ಕೊಬ್ಬರಿ ಎಣ್ಣೆ ಬೇಕಾಗುತ್ತೆ. ಸೊ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ.
ಇವಾಗ ಮೊದಲಿಗೆ ನಾನು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ಜಾರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ದೊಡ್ಡ ಚಮಚದಲ್ಲಿ ಒಂದು ಚಮಚ ಆಗೋಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ತಲೆಯಲ್ಲಿ ಎಣ್ಣೆ ಎಣ್ಣೆ ಥರ ಹಾಗೆ ಉಳ್ಕೊಳ್ಳುತ್ತೆ. ಸೊ ಹಾಗಾಗಿ ಒಂದು ಟೇಬಲ್ ಸ್ಪೂನ್ ಆರು ಎರಡು ಟೇಬಲ್ ಸ್ಪೂನ್ ಜಾಸ್ತಿನೇ. ನನ್ನ ಕೂದಲು ತುಂಬ ಉದ್ದ ಇರೋದ್ರಿಂದ ನನಗೆ ಒಂದು ಈರುಳ್ಳಿ ಒಂದೂವರೆ ಟೇಬಲ್ ಸ್ಪೂನ್ ಕೊಬ್ಬರಿ ಎಣ್ಣೆ ಬೇಕೇ ಬೇಕು. ನಿಮ್ಮ ತಲೆ ಕೂದಲು ಎಷ್ಟು ಉದ್ದ ಇದೆ ಅನ್ನೋದ್ರ ಮೇಲೆ ಡಿಪೆಂಡು. ಸೊ ಇವಾಗ ನಾನು ಇದನ್ನು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ನಾನು ಇನ್ನೊಂದು ಹೇಳೋದು ಮರೆತೆ, ರುಬ್ಬಬೇಕಾದ್ರೆ ನೀರು ಹಾಕೋದು ಬೇಡ, ಯಾಕಂದರೆ ಆ ಈರುಳ್ಳಿ ರಸನೇ ಚೆನ್ನಾಗಿ ನೀರು ಬಿಟ್ಟಿರುತ್ತೆ. ಹಾಗಾಗಿ ನೀರು ಹಾಕಬೇಡಿ ರುಬ್ಬಬೇಕಾದ್ರೆ. ಸೊ ನುಣ್ಣಗೆ ರುಬ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದನ್ನು ಈಗ ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೋಬೇಕು. ಇವಾಗ ನಾನೊಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಇದನ್ನೀಗ ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ಹಾಗೆ ರುಬ್ಬಬೇಕಾದ್ರೆ ನೀರು ಹಾಕೋಬೇಡಿ. ನೋಡಿ ಯಾವ ಥರ ಆಗಿದೆ ಅಂತ. ಇದನ್ನು ನೀವು ಸೋಸ್ಕೊಂಡು ಅಪ್ಲೈ ಮಾಡ್ಕೊಳ್ಳೋದಾದರೂ ಮಾಡ್ಕೋಬೋದು, ಹಾಗೆ ಅಪ್ಲೈ ಮಾಡ್ಕೊಳ್ಳೋದು ಒಳ್ಳೆಯದು.
ಇವಾಗ ಮೊದಲಿಗೆ ನಾನು ಇದನ್ನು ರೆಡಿ ಪೇಸ್ಟ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪೇಸ್ಟನ್ನು ಅಪ್ಲೈ ಮಾಡ್ಕೊಳ್ತೀನಿ.
ಈರುಳ್ಳಿ ತುಂಬ ಖಾರ ಇದೆ, ಕಣ್ಣಲ್ಲಿ ನೀರು ಬರ್ತಾ ಇದೆ. ಈರುಳ್ಳಿ ಹೆಚ್ಚಬೇಕಾದ್ರೇ ಎಷ್ಟು ಕಣ್ಣುರಿಯುತ್ತೆ. ಹಾಂ, ತಲೆಗೆ ಅಪ್ಲೈ ಮಾಡ್ಕೋಬೇಕಾದ್ರೆ ನೆಕ್ಸ್ಟ್ ಲೆವೆಲ್. ನಾನು ಅಳ್ತಾ ಇಲ್ಲ, ಈರುಳ್ಳಿ ತುಂಬ ಖಾರ ಇದೆ, ಕೂದಲಿಗೆ ಒಳ್ಳೆಯದು. ನಿಮ್ಮ ಕೂದಲಿನ ತುದಿಯವರೆಗೂ ಅಪ್ಲೈ ಮಾಡಬೇಕಾಗತ್ತೆ. ಈಗ ನೋಡಿ, ನಾನು ಪೂರ್ತಿಯಾಗಿ ತಲೆ ಕೂದಲಿಂದ ಹಿಡಿದು ಎಲ್ಲ ಅಪ್ಲೈ ಮಾಡ್ಕೊಂಡಿದ್ದೀನಿ. ಒಂದು ಟೂ ಅವರ್ಸ್ ಬಿಟ್ಟು ಹೇರ್ ವಾಶ್ ಮಾಡ್ಕೋಬೇಕು. ಉಗುರು ಬೆಚ್ಚಗಿರೋ ನೀರಲ್ಲಿ ಹೇರ್ ವಾಶ್ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ತುಂಬ ಖಾರ ಇದೆ, ಕಣ್ಣಲ್ಲೆಲ್ಲ ನೀರು ಬರ್ತಾ ಇದೆ. ಆ್ಯಂಡ್ ಕೂದಲಿಗೆ ಆರೈಕೆ ಮಾಡಬೇಕು ಅಂತ, ಕೂದಲಿನ ಆರೈಕೆ ಮಾಡಬೇಕು ಅಂತ ಹೇಳಿದರೆ ಇದೆಲ್ಲ ಸಹಿಸ್ಕೋಬೇಕು. ಸೊ ತುಂಬ ಹುಷಾರಿಲ್ಲ, ತುಂಬ ಶೀತ ಆಗಿದೆ. ಆ್ಯಂಡ್ ಸೊ ಕೂದಲಿನ ಆರೈಕೆ ಮಾಡಬೇಕು ಅಂದರೆ ಇದನ್ನೆಲ್ಲ ಸಹಿಸ್ಕೋಬೇಕು. ಹಾಗೆಯೇ ನನಗೂ ತುಂಬ ಹುಷಾರಿಲ್ಲ, ಶೀತ, ಕೆಮ್ಮು, ಜ್ವರ. ಸೊ ಆದ್ರೂ ಹೇರ್ ಫಾಲ್ ಜಾಸ್ತಿ ಆಗ್ತಾ ಇರೋದ್ರಿಂದ ಏನಾದರೂ ಒಂದು ನಾನು ಹೇರ್ ಕೇರ್ ಮಾಡಲೇಬೇಕಿತ್ತು. ಆ್ಯಂಡ್ ನಿದ್ದೆ ಕ್ಲೀನಾಗಿ ಮಾಡ್ತಾ ಇಲ್ಲ ನಾನು. ಸೊ ಹಾಗಾಗಿ ತುಂಬ ಹೇರ್ ಫಾಲ್ ಆಗ್ತಾ ಇದೆ. ನಿದ್ದೆ ಮಕ್ಕಳು ಕ್ಲೀನಾಗಿ ನಿದ್ದೆ ಮಾಡೋಕ್ಕೆ ಬಿಡ್ತಾ ಇಲ್ಲ. ಆಲ್ಮೋಸ್ಟ್ ಒನ್ ಮಂತ್ ಆಗ್ತಾ ಬಂತು, ತ್ರೀ ವೀಕ್ಸಿಂದ ನನಗೆ ಕ್ಲೀನಾಗಿ ನಿದ್ದೆ ಇಲ್ಲ. ಸೊ ಹಾಗಾಗಿ ಹೇರ್ ಫಾಲ್ ತುಂಬ ನೆಕ್ಸ್ಟ್ ಲೆವೆಲಲ್ಲಿ ಹೇರ್ ಫಾಲ್ ಆಗ್ತಾ ಇದೆ. ಸೊ ಹಾಗಾಗಿ ಇದು ಬೆಸ್ಟ್ ಹೇರ್ ಫಾಲ್ ತುಂಬ ನಿಮಗೇನಾದರೂ ಆಗ್ತಾಯಿದ್ರೆ ಇದು ಬೆಸ್ಟ್ ಹೋಮ್ ರೆಮಿಡೀಸ್ ಅಂತಲೇ ಹೇಳ್ಬೋದು.
ಇದಕ್ಕೂ ಮುಂಚೆ ಒಂದು ಮಾಡಿದ್ದೀನಿ, ಅದು ಈರುಳ್ಳಿ ರಸ ಮಾತ್ರ. ಇದು ಈರುಳ್ಳಿ ಸಮೇತ ಅಪ್ಲೈ ಮಾಡಬೇಕು. ಪ್ಲಸ್ ನೀವು ಯಾವ ಆಯಿಲ್ ಯೂಸ್ ಮಾಡ್ತೀರಾ ಅದನ್ನು ಯೂಸ್ ಮಾಡ್ಬೋದು. ನೀವು ಪ್ಲೇನ್ ಕೊಕೊನಟ್ ಆಯಿಲ್ ಕೂಡ ನೀವು ಯೂಸ್ ಮಾಡ್ಬೋದು. ಹಾಗೆಯೇ ಈರುಳ್ಳಿದು ಆಯಿಲ್ ಬೇಕಾದರೆ ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ಅದನ್ನು ಹೇರ್ ಫಾಲ್ ಕಂಟ್ರೋಲ್ ಮಾಡುತ್ತೆ. ಈರುಳ್ಳಿ ಅಂದ್ರೇ ಕೂದಲಿಗೆ ಒಳ್ಳೆಯದು. ಸೊ ಅದನ್ನು ಹೇರ್ ಫಾಲ್ ಆಗುವಂಥದ್ದು ಕಂಟ್ರೋಲ್ ಮಾಡುತ್ತೆ. ಈರುಳ್ಳಿ ಮಾಸ್ಕ್, ಈರುಳ್ಳಿ ಹೇರ್ ಆಯಿಲ್. ಈರುಳ್ಳಿ ಹೇರ್ ಆಯಿಲ್ ಯಾರಿಗಾದ್ರೂ ಬೇಕಾದರೆ, ಈರುಳ್ಳಿದು ಎಣ್ಣೆ ಯಾರಿಗಾದ್ರೂ ಮನೇಲಿ ಹೇಗೆ ಮಾಡೋದು ಅಂತ ಬೇಕಾದರೆ ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ನಾನು ಅದೇ ವಿಡಿಯೋ ಮಾಡ್ತೀನಿ. ಆ್ಯಂಡ್ ಈ ರೀತಿ ಮಾಡೋದ್ರಿಂದ ನಿಮ್ಮ ಕೂದಲು ಉದುರೋದು, ಡ್ಯಾಂಡ್ರಫು ಇದೆಲ್ಲ ಕಂಟ್ರೋಲ್ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ. ಒಂದು ದಿವಸ ಎರಡು ದಿವಸ ಟ್ರೈ ಮಾಡಿದರೆ ಬರಲ್ಲ. ವಾರಕ್ಕೆ ಒಂದೆರಡು ಸರಿ ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ತುಂಬ ನೆಕ್ಸ್ಟ್ ಲೆವೆಲ್ ಹೇರ್ ಫಾಲ್ ಆಗ್ತಾಯಿದ್ರೆ, ನನಗೆ ಈಗ ನೆಕ್ಸ್ಟ್ ಲೆವೆಲ್ ಹೇರ್ ಫಾಲ್ ಆಗ್ತಾಯಿದೆ, so I should apply weekly two times. ನಿಮಗೇನಾದ್ರು ತುಂಬ ಹೇರ್ ಫಾಲ್ ಆಗ್ತಾಯಿದ್ರೆ ವಾರಕ್ಕೆ ಎರಡು ಸಾರಿ ಯೂಸ್ ಮಾಡಿ, ಇಲ್ಲಾಂದರೆ ಫಿಫ್ಟೀನ್ ಡೇಸ್ ಒನ್ಸ್ ಇಲ್ಲ ವೀಕ್ಲಿ ಒನ್ಸ್ ಯೂಸ್ ಮಾಡಿದ್ರು ಏನು ತೊಂದರೆ ಇಲ್ಲ. ಸೊ ಉಗುರು ಬೆಚ್ಚಗಿರೋ ನೀರಲ್ಲಿ ನಾನಿವಾಗ ಸ್ನಾನ ಮಾಡಿಕೊಂಡು ಬರ್ತೀನಿ, ನೋಡೋಣ ಹೇಗಿರುತ್ತೆ ಅಂತೇಳಿ, ಕೂದಲು ಹೇಗೆ ಶೈನಿಂಗ್ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಹಾಗೆಯೇ ಹೇರ್ ಫಾಲ್ ಆಗುವಂಥದ್ದು ಕಾಲಕ್ರಮೇಣವಾಗಿ ಕಮ್ಮಿ ಆಗ್ತಾ ಬರುತ್ತೆ. ಸೊ ಫೇಸ್ ಹೇರ್ ವಾಶ್ ಮಾಡ್ಕೊ ಬಂದಮೇಲೆ ನಾನು ನಿಮ್ಗೆ ಸಿಗ್ತೀನಿ. ಸೊ ನೋಡಿದ್ರಲ್ಲ, ನನ್ನ ಕೂದಲು ಈ ಥರ ಇಷ್ಟು ಚೆನ್ನಾಗಾಗಿದೆ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ thank you so much ಅಂತ ಹೇಳ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಹೊಸಬ್ರು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್ ಬಾಯ್.